ಹಲೋ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸೋಯಾಬೀನ್ನ ಪನ್ನೀರ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ 4 ತಾಸು ನೆನೆಸಿರುವಂಥ ಸೋಯಾಬೀನ್ ಇದು ಸಿಪ್ಪೆ ಎಲ್ಲ ತೆಗೆದಿದೆ. ಆಮೇಲೆ ಮಿಕ್ಸಿ ಜಾರ್ನಲ್ಲಿ ನುಣ್ಣಗೆ ರುಬ್ಕೊಂಡ್ಬೇಕು ಈ ಥರ. ಮತ್ತು ಜಾಲರಿ ಮೇಲೆ ಒಂದು ಬಟ್ಟೆ ಹಾಕಿ ಸೋಸ್ಕೋಬೇಕು. ಇದರ ಹಾಲನ್ನೆಲ್ಲ ಹಿಂಡ್ಕೊಂಡು ತೆಕ್ಕೋಬೇಕು ಈ ಥರ. ನಮ್ಗೆ ಹಾಲು ಮಾತ್ರ ಬೇಕು, ಆ ಸಿಪ್ಪೆನ ಬೇಕಿಲ್ಲ. ಈ ಹಾಲನ್ನು ಅಷ್ಟನ್ನು ಬಿಸ್ಕೊಂಡು ತೆಕ್ಕೊಂಡು ಒಂದು ಪಾತ್ರೆಯಲ್ಲಿ ಕುದಿಸ್ಕೋಬೇಕು. ನೋಡಿ, ಹಾಕಿನಿ ಈ ಥರ ಹಾಲು, ಸೋಯಾಬೀನ್ನ ಹಾಲು ಇದು. ಫ್ರೆಂಡ್ಸ್, ಇದು ತುಂಬಾ ಶಕ್ತಿ ಉಳ್ಳಂಥ ಡಿಶ್ ಇದು. ಸೋಯಾಬೀನ್ ಅಂದರೆ ಯಾರಿಗೆಲ್ಲ ಹೆಣ್ಮಕ್ಳು ಕೈ ಕಾಲು ಸೆಳೆತ ಆ ಥರ ಏನಿರುತ್ತಲ್ಲ, ಹೆಣ್ಮಕ್ಳಾಗಲಿ ಮಕ್ಕಳಾಗಲಿ ದೊಡ್ಡವರಾಗಲಿ ಆ ಥರವರಿಗೆಲ್ಲ ಇದರ ಡಿಶ್ ತಿನ್ನಿಸಿದರೆ ತುಂಬಾ ಶಕ್ತಿ ಬರುತ್ತೆ. ಸೋಯಾಬೀನಲ್ಲಿ ತುಂಬಾ ಪೌಷ್ಟಿಕಾರ ಇರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಒಂದು ನಿಂಬೆಹಣ್ಣು ಹಿಂಡಿದ್ದೀನಿ. ಪನ್ನೀರು ರೆಡಿ ಆಯಿತು. ಮತ್ತೊಂದು ಟ್ರಿಪ್ಪು ನಾನಿಲ್ಲಿ ಹಾಲು ಹಾಕೀನಿ. ನಾನಿಲ್ಲಿ 2 ಗ್ಲಾಸು ಸೋಯಾಬೀನ್ ತೊಗೊಂಡಿದ್ದೆ. ನೋಡಿ, ಈ ಥರ ಮತ್ತೆ ಹಿಂಡಿಕೊಂಡು ನೀರನ್ನು, ನಮಗೆ ನೀರು ಬೇಕಿಲ್ಲ. ಈಗ ಇದು ಪನ್ನೀರು ಒಂದು ಪಾತ್ರೆಯಲ್ಲಿ ಹಾಕಬೇಕು. ಇನ್ನು ಉಳಿದಿರೋಂಥದ್ದನ್ನು ಪನ್ನೀರ್ ನಾನು ತೆಕ್ಕೊಳಕತ್ತೀನಿ, ನೀರನ್ನು ಸೋಸ್ಕೊಳಕತ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಈ ಥರ ಯಾವುದಾದ್ರೂ ಒಂದು ಪಾತ್ರೆ ಇದ್ದರೆ ಅದರಲ್ಲಿ ಹಾಕಿ ಬಟ್ಟೆ ಇಟ್ಟು ಒಂದು ವಜಾ ಒಂದು ಏನಾದರೂ ಮೇಲ್ಗಡೆ ಇಡ್ರಿ. ಇಡೀ ರಾತ್ರಿ ಇಟ್ಟಿದ್ದೆ ನಾನು. ನೋಡಿ ಫ್ರೆಂಡ್ಸ್, ಈಗ ತೆಗೆದು ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. ನೋಡಿ, ತಣ್ಣ ನೀರಿನಾಗ ಐಸ್ ನೀರಿನಲ್ಲಿ ಇಡಬೇಕು ಸ್ವಲ್ಪ ಒಂದು ನಿಮಿಷದವರೆಗೆ. ಆಮೇಲೆ ತೆಗೆದು ಕಟ್ ಮಾಡಿ ತೋರಿಸ್ತೀನಿ ನಿಮ್ಗೆ. ನಾವು ಬೇರೆ ಪನ್ನೀರನ್ನ ಹೇಗೆ ಯೂಸ್ ಮಾಡ್ತೀವಿ ಅದೇ ರೀತಿಯೇ ಈ ಪನ್ನೀರು ಕೂಡ ಯೂಸ್ ಮಾಡ್ಬೋದು.
ನೋಡಿ ಫ್ರೆಂಡ್ಸ್, ರೆಡಿ ಆಯ್ತು ಈಗ ಪನ್ನೀರ್. ಒಂದೊಂದಾಗಿ ಪೀಸ್ ನೋಡಿ ಹೇಗೆ ಬರ್ತಾವಂತ ನೋಡಿ ಫ್ರೆಂಡ್ಸ್. ಈ ಥರ ಇದನ್ನು ಕೂಡ ನೀವು ಪನ್ನೀರು, ಪಾಲಕ್ ಪನ್ನೀರು ಮಾಡ್ಬೋದು, ಇದನ್ನು ಮಂಚೂರಿ ಥರನೂ ಮಾಡ್ಬೋದು. ಇದನ್ನು ಹಲವಾರು ಡಿಶ್ ಇವೆ, ಇದರಿಂದ ಮಾಡೋದಕ್ಕೆ ಬರ್ತಾವೆ. ಇವನ್ನ ಮಾಡಿ ಫ್ರಿಜ್ನೊಳಗೆ ಇಟ್ಕೊಂಡ್ರೆ ನಾವು ಏನಾದರೂ ಒಂದು ಡಿಶ್ ಮಾಡೋಕೆ ನಡೀತದೆ. ಪಲಾವ್ನಲ್ಲೂ ಕೂಡ ಹಾಕ್ಬೋದು. ಇದು ಸೋಯಾಬೀನ್ ಪಲಾವ್ ಅಂತ ಈ ಥರ ನೋಡಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್, ಶೇರ್ ಮಾಡಿರಿ.